KALBURGI ನಗರದಾದ್ಯಂತ ಬಂದ್ ಆಗಿರುವ ಇಂದಿರಾ ಕ್ಯಾಂಟೀನ್ ತೆರೆಯಲು ಜೈ ಕನ್ನಡಿಗರ ಸೇನೆ ಆಗ್ರಹ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. KALBURGI ನಗರದಲ್ಲಿ ಸುಮಾರು ಕಡೆ ಈ ಹಿಂದೆ ಇಂದಿರಾ ಕ್ಯಾಂಟೀನ್ಗಳು ಆರಂಭಗೊಂಡಿದ್ದು, ಆದರೆ ಸುಮಾರು ಐದು ಆರು ವರ್ಷಗಳಿಂದ ಬಂದಾಗಿರುತ್ತವೆ. ಇದರಿಂದ KALBURGI ನಗರದ ಗಂಜಾಂ ಪ್ರದೇಶದಲ್ಲಿ ರೈಲ್ವೆ ನಿಲ್ದಾಣದ ಬಳಿ, ಕೇಂದ್ರ ಬಸ್ ನಿಲ್ದಾಣದ ಬಳಿ, ಜಿಲ್ಲಾ ಸರ್ಕಾರಿ ಆಸ್ಪತ್ರೆ ಬಳಿ, ಇನ್ನಿತರ ಬೇರೆ ಬೇರೆ ಕಡೆಗಳಿಂದ ಬರುವ ಬಡ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಅಲ್ಲದೆ ಈ ಹಿಂದೆ ನೀಡಿರುವ ಟೆಂಡರ್ ಅನ್ನ ರದ್ದುಗೊಳಿಸಿ ಹೊಸ ಟೆಂಡರ್ ಅನ್ನ ಕರೆದು ಬೇರೊಬ್ಬ ನಿಷ್ಠಾವಂತ ಟೆಂಡರ್ದಾರರಿಗೆ ನೀಡಬೇಕೆಂದು ಜೈ ಕನ್ನಡಿಗರ ಸೇನೆ ಆಗ್ರಹಿಸುತ್ತದೆ ಎಂದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಜಿಲ್ಲಾ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿ ಯಾಕಪ್ಪ ಅಂದ್ರೆ ಇವತ್ತು ಸುಮಾರು ವರ್ಷಲಿಂದ ಇಂದಿರಾ ಕ್ಯಾಂಟೀನ್ಗಳು ಬಂದಾಗಿದೆ. ಯಾಕಂದ್ರೆ ಇವತ್ತು ಘೋಷಣೆ ಮಾಡಿದಾರೆ ಸಿ ಎಮ್ ಅವರು, ಇನ್ನೂ ತೆಗೆದು ಘೋಷಣೆ ಮಾಡಿದ್ರೆ ಇಂದಿರಾ ಕ್ಯಾಂಟೀನ್ ಹೆಸರೇ ತೆಗ್ದಿಲ್ಲ. ಯಾಕೆ ಬಡವರಾಯ್ತು, ಕಾರ್ಮಿಕರಾಯ್ತು ಮತ್ತು ರೈತರಾಯ್ತು ಭಾಳ ತೊಂದರೆ ಆಗ್ತದೆ. ಸ್ಟೂಡೆಂಟ್ಗಳು ಬರ್ತಂದ್ರೆ ಈಗ ಜೆ ಜೆ ಹಾಸ್ಪಿಟಲ್ ಮೇಲೆ ಭಾಳ ತೊಂದರೆ ಆಗ್ಲತ್ತದ, ಅಲ್ಲಿ ಊಟದ ಭಾಳ ಸಮಸ್ಯೆ ಅದ. ಯಾಕಂದ್ರೆ ಇಂದಿರಾ ಕ್ಯಾಂಟೀನ್ ಸುಮಾರು ವರ್ಷಲಿಂದ ಬಂದದ. ಯಾಕಂದ್ರೆ ಅಲ್ಲಿ ಅವರು ಪೇಮೆಂಟ್ ಆಗಿಲ್ಲ, ಅವ್ರದ್ದು ಮೂರು ಮೂರು ನಾಲ್ಕು ನಾಲ್ಕು ಐದೈದು ತಿಂಗಳು ಪೇಮೆಂಟ್ ಆಗಿಲ್ಲ. ಅವ್ರು ಟೆಂಡ್ರದವ್ರು ಏನು ಮಾಡ್ಯಾನ, ಟೆಂಡ್ರದವ್ರು ಬಿಲ್ ತೊಗೊಂತ ಓಡೋಗ್ಯಾನ. ಅವನ ಮ್ಯಾಗ ಕಠಿಣ ಕ್ರಮ ತೊಗೋಬೇಕು. ಯಾಕಂದ್ರೆ ಬೇರೆಯವ್ರಿಗೆ ಟೆಂಡ್ರ್ ಕೊಡಬೇಕು. ಯಾಕಂದ್ರೆ ಅವ್ರು ಟೆಂಡ್ರದ್ದು ಓಡೋಗ್ಯಾನ ಅಂದ್ಮ್ಯಾಗ ಸರ್ಕಾರಕ್ಕೆ ನಾ ಏನೇ ಒತ್ತಾಯ ಮಾಡ್ತೀನಪ್ಪ, ಇಂದಿರಾ ಕ್ಯಾಂಟೀನ್ ತಕ್ಷಣ ಇಂದಿರಾ ಕ್ಯಾಂಟೀನ್ ಚಾಲು ಆಗ್ಬೇಕು. ಇಂದಿರಾ ಕ್ಯಾಂಟೀನ್ ಚಾಲು ಇಲ್ಲಪ್ಪ ಅಂದ್ರೆ ನಾವು ಜೆ ಜೆ ಹಾಸ್ಪಿಟಲ್ ಎದುರುಗಡೆ ನಾನೇ ಊಟ, ನನ್ನ ಸಂಘಟನೆ ಕಡ್ಲಿದ್ದೆ ನಾನೇ ಊಟ ಬಡಿಸ್ತೀನಿ ಅಲ್ಲಿ. ಇಂದಿರಾ ಕ್ಯಾಂಟೀನ್ ಬಂದ್ ಆಗ್ಯದ ಅಂತೇಸಿ ಇವರು ಸರ್ಕಾರ ನಾಚಿಕೆ ಬರಬೇಕು. ಇವತ್ತು ಕೂಡಲೇ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀನಪ್ಪ, ಇಂದಿರಾ ಕ್ಯಾಂಟೀನ್ ಕೂಡಲೇ ಸರ್. ಯಾಕಂದ್ರೆ KALBURGI ನಗರದ ಏಳು ಕ್ಯಾಂಟೀನ್ಗಳವ, ಏಳು ಕ್ಯಾಂಟೀನ್ಗಳು ಭಾಳ ಸಮಸ್ಯೆ ಆಗ್ಲತ್ತದ. ಯಾಕಂದ್ರೆ ತೊಂದರೆ ಆಗ್ಲತ್ತಾರ. ಈ ಕಾರ್ಮಿಕರು ಬರ್ತಾರೆ ಮತ್ತು ಮುಂಜಾನೆ ಕಾರ್ಮಿಕರು ಬಂದಾಗ ಊಟದಿತ್ತು ಸಮಸ್ಯೆ. ಆ ಊಟದ ಪಾಪ ಅಂದ್ರೆ ಅನುಕೂಲ ಆಗ್ತಿತ್ತು ಎಲ್ಲರಿಗೆ, ಸಾರ್ವಜನಿಕರ ಅನುಕೂಲ ಆಗ್ತಿತ್ತು. ಅದು ದಯವಿಟ್ಟು ನಾ ಏನು ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾರೋ, ಇಂದಿರಾ ಕ್ಯಾಂಟೀನ್ ಚಾಲು ದಯವಿಟ್ಟು ಚಾಲು ಮಾಡೋ ಮಾನ್ಯ ಮುಖ್ಯಮಂತ್ರಿಗೆ ಏನು ಮನವಿ ಸಲ್ಲಿಸ್ತೀವಪ್ಪ ಅಂದ್ರೆ ದಯವಿಟ್ಟು ಚಾಲು ಮಾಡ್ಬೇಕಂತ ನನ್ನ ವಿನಂತಿ ಇದೆ ಸರ್.
ಎಷ್ಟು
ಸಿ ಎಮ್ ಬಂದ್ರಂದ್ರೆ ಅವ್ರಿಗೆ ಮುತ್ತಿಗೆ ಹಾಕಂದ್ರೆ ನಾನು ಕರೆ ಕೊಡ್ತೀನಿ ಸರ್.
ಎರಡು ದಿನದಾಗ ಮಾಡ್ಲದ ನೀವೇ ಅನ್ನೋದು ಅನ್ನೋ ಅಲ್ಲೇ ಇದು ಮಾಡಿ.
ಹಾಂ ಹಾಂ ನಾನೇ ಒಂದು ಅಲ್ಲೇ ಒಂದು ಊಟದ ಸಮ ಊಟದ ಜನರಿಗೆ ನಾನೇ ಊಟ ಬಡಿಸ್ತೇನೆ ಅಂತ ನಾ ಇಂದಿರಾ ಕ್ಯಾಂಟೀನ್ ಬಂದು ಒಂದು ಎಂಟು ದಿವಸದಾಗ ನಾನೇ ಬಡಿಸ್ತೇವೆ ಸರ್.
ಎಷ್ಟು ದಿನ ಎಷ್ಟು ದಿನ ಮಾಡ್ತೀವಿ?
ಅಲ್ಲಿ ಎಷ್ಟು ದಿನ ಅಂದ್ರೆ ಮತ್ತೆ ಏನು ಯಾವಾಗಲೇ ಚಾಲು ಆಗ್ತದಲ್ಲ, ಅದು ಯಾವಾಗಲೇ ಬಂದಿರ್ತದಲ್ಲ, ಅವಾಗ್ಲಿಂದ ನಾವು ಊಟ ಹಾಕ್ತೀವಿ ಸರ್.
ಇಲ್ಲ, ಅವ್ರಿಗೆ ಎಷ್ಟು ದಿನ ಹಾಕ್ತೀರ ನಾನು? ಎಲ್ಲ ಇಂದಿರಾ ಕ್ಯಾಂಟೀನ್ ಮತ್ತೆ ಚಾಲು ಆಗುತ್ತೆ.
ಹಾಂ, ಇಂದಿರಾ ಕ್ಯಾಂಟೀನ್ ಯಾವಾಗ ಬಂದದಲ್ಲ ಸರ್, ಯಾವಾಗಲಿಂದ ಬಂದಿರ್ತದಲ್ಲ ಸರ್, ನಾ ಯಾವಾಗ ಚಾಲು ಆಗುತ್ತದಾಗ ಹಂಗೆ ಬಡಿಸ್ತೇವೆ ಸರ್. ಇಂದಿರಾ ಕ್ಯಾಂಟೀನ್ ಚಾಲು ಆಗಲೇಬೇಕು, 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 ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎತ್ತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಇಂದಿರಾ ಕ್ಯಾಂಟೀನ್ ಚಾಲು ಆಗಲೇಬೇಕು, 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 ಆಗಲೇಬೇಕು. ಇಂದಿರಾ ಕ್ಯಾಂಟೀನ್ ಚಾಲು ಆಗಲೇಬೇಕು, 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 ಆಗಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.